Hi hello Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ನಾನು ಕೆನಡಾದಿಂದ ನಮ್ಮ ಲೈಫ್ ಸ್ಟೈಲ್ ವ್ಲಾಗ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಇನ್ನೂ ತುಂಬ ವಿಡಿಯೋಸ್ ಇದೆ, ಹೋಗಿ ಚೆಕ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇವತ್ತಿನ ವಿಡಿಯೋ ಏನಂದರೆ ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿದ್ದೀರಾ, ಇಲ್ಲಿ ರಥಯಾತ್ರೆ ಮಾಡ್ತಾಯಿದ್ದಾರೆ. ಅದು ಫಸ್ಟ್ ಟೈಮ್ ಇಲ್ಲಿ ನಯಾಗ್ರದಲ್ಲಿ ರಥಯಾತ್ರೆ ಮಾಡ್ತಾ ಇರೋದು. ಇಲ್ಲಿರೋ ಟೊರೊಂಟೊದಲ್ಲಿ ಪ್ರತಿ ಇಯರು ಮಾಡ್ತಾರಂತೆ, ಬಟ್ ನಯಾಗ್ರದಲ್ಲಿ ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಅದಕ್ಕೆ ನಾವು ಹೋಗ್ತಾ ಇದ್ದೀವಿ, ಯಾವತ್ತೂ ನೋಡಿಲ್ಲ ನಾನು. ಅದು ಅಲ್ಲದೆ ಇಲ್ಲಿ ಮಕ್ಕಳಿಗೆ ಅಂತೇಳಿ ತೇರು ಎಲ್ಲ ಇದೆ, ತೇರು ಎಳೆಯೋದು ಮಕ್ಕಳು, ದೊಡ್ಡವರಲ್ಲ ಮಕ್ಕಳು ಅಂತ ಹೇಳ್ಬಿಟ್ಟು. ಅದಕ್ಕೆ ಜಿಶುನು ಯಾವತ್ತೂ ಆ ರೀತಿ ತೇರು ಎಳೆದಿದ್ದು ಆ ರೀತಿ ಯಾವತ್ತೂ ನೋಡಲಿಲ್ಲ, ಮಾಡಿಲ್ಲ. ಸೊ ಅವನಿಗೂ ಸ್ವಲ್ಪ ನೋಡ್ದಂಗೆ ಆಗುತ್ತೆ ಅಂತ ಮಕ್ಕಳಿಗೋಸ್ಕರ ಹೋಗ್ತಾ ಇದ್ದೀನಿ. ಇನ್ನು ಕೃತಿಕಾ ಫುಲ್ ನಿದ್ದೆ ಹೇಳಿದ್ಲು, ಅವಳಿಗೆ ಎಬ್ಸ್ಕೊಂಡು ಹೋಗಿದ್ದಕ್ಕೆ ಫುಲ್ ಬಟ್ಟೆ ಹಾಕಿಸ್ಕೊಳಕ್ಕೆ ಏನಿಗ ಎಲ್ಲ ಹಾಕ್ಸ್ಕೊಳಕ್ಕೆ ಫುಲ್ಲು ಕ್ರ್ಯಾಂಕಿ ಆಗಿದ್ಲು, ಫುಲ್ ಅಳ್ತಾ ಇದ್ಲು. ಅವು ಈ ನಡುವೆ ಏನಾಗಿದೆ, ಅವಳು ತೋರಿಸಿದ ಬಟ್ಟೆನೇ ಹಾಕಬೇಕು, ನಾವು ಕೊಟ್ಟಿದ್ದ ಬಟ್ಟೆ ಮಾತ್ರ ಹಾಕಲ್ಲ, ಫೋ ಫುಲ್ಲಿ ಡ್ರೆಸ್ ಬೇಡ ಅಂಥೇಳಿ ಫುಲ್ ಅಳ್ತಾ ಇದ್ಲು. ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಅದು ಇದು ಕೊಟ್ಮೇಲೆ ಸ್ವಲ್ಪ ಕಾಮ್ ಆದ್ಲು. ಇವಾಗ ನೋಡಿ ಫುಲ್ ಜೋರಾಗಿದ್ದಾಳೆ. ಸೊ ನಂಗೆ ಸ್ವಲ್ಪ ವಿಡಿಯೋಸ್ ಲೇಟೇ ಆಯಿತು, ಯಾಕಂದರೆ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದು ಪ್ರತಿ ವೀಕೆಂಡು ನಾವು ಔಟ್ಸೈಡ್ ಎಲ್ಲಿಗೋ ಹೋಗ್ತಾ ಇದ್ವಿ, ಸಮ್ಮರ್ ಅಲ್ವಾ ಇವಾಗ. ಸೊ ಮನೇಲಿರೋದೇ ಎಲ್ಲ ಔಟ್ಸೈಡ್ ಹೋಗ್ತಾ ಇರ್ತೀವಿ. ಇನ್ನು ಬಂದಮೇಲೆ ಸ್ವಲ್ಪ ಸುಸ್ತು ಸುಸ್ತಾಗಿರುತ್ತೆ. ಇನ್ನು ಇಬ್ಬರು ಮಕ್ಕಳು ಮನೆಯಲ್ಲಿದ್ದಾರೆ. ನನಗೆ ಕೃತಿಕಾ ಮಲ್ಗೋ ಟೈಮಲ್ಲೇ ಎಡಿಟಿಂಗ್ ಎಲ್ಲ ಮಾಡ್ಕೊಳೋದು, ಬಟ್ ಅವಳು ಮಲ್ಗೋ ಟೈಮಲ್ಲಿ ಜಿಶು ಇರ್ತಾನೆ, ಅವ್ನಿಗೆ ಸ್ವಲ್ಪ ಏನಾದರೂ ಅವ್ನು ನೋಡ್ಕೊಳೋದೆಲ್ಲ ಇರುತ್ತೆ. ಹಾಗಾಗಿ ಸ್ವಲ್ಪ ವಿಡಿಯೋಸ್ ಎಲ್ಲ ಎಡಿಟಿಂಗ್ ಅದೆಲ್ಲ ಕಷ್ಟ ಆಗ್ತಾಯಿದೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
Ram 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 Hare Hare
Hare Krishna Hare Krishna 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 Hare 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 Ram Hare
Ram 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 Hare Hare
Hare Jagannath Swami Nayan ಪಥಗಾಮಿ ನಯನ ಪಥಗಾಮಿ ಭವ ತುಮೆ.
Jagannath Swami Nayan ಪಥಗಾಮಿ ನಯನ ಪಥಗಾಮಿ ಭವ ತುಮೆ.
Jagannath Swami Nayan ಪಥಗಾಮಿ ನಯನ ಪಥಗಾಮಿ.
Hare Krishna Hare Krishna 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 Hare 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 Ram Hare Ram Ram Hare Hare. Jai
ಇನ್ನು ಅಲ್ಲಿ ಹೋಗಿದ ತಕ್ಷಣ ಎಲ್ಲರಿಗೂ ಫಸ್ಟಲ್ಲೇ ಹೋಗಿದ ತಕ್ಷಣ ಯಾರ್ಯಾರು ಹೋಗ್ತಾ ಇದ್ದಾರೋ ಎಲ್ಲರಿಗೂ ಬೊಟ್ಟಿಡ್ತಾಯಿದ್ರು. ಬೊಟ್ಟಿಡ್ತಾ ಆದಮೇಲೆ ಕರೆಕ್ಟಾಗಿ ನಾವು ಇದು ತೇರು ಎಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಟೈಮ್ಗೆ ಹೋಗಿದ್ದು ಕರೆಕ್ಟಾಗಿ ಪೂಜೆ ಮಾಡಿಬಿಟ್ಟು ತೇರು ಎಳೆದ್ರು. ಇನ್ನು ಜಿಶು ಫ್ರೆಂಡ್ಸ್ ನೋಡ್ಬೋದು ಮೂವರು. ನನಗೆ ಅಲ್ಲೋದ್ಮೇಲೆ ಫ್ಲ್ಯಾಶ್ ಆಯಿತು, ಅದು ಕೇಸರಿ ಬಿಳಿ ಹಸಿರು ಹಾಕ್ಕೊಂಡಿದ್ದಾರೆ ಬಟ್ಟೆ ಚೆನ್ನಾಗಿ ಕಾಣಿಸ್ತು ನನಗೆ. ಅಲ್ಲಿ ಬೊಟ್ಟಿಡ್ಸ್ಕೊತಾ ಇದ್ರೆ ಅವಾಗ ಅನ್ನಿಸ್ತು ನನಗೆ ನಮ್ಮ ಇಂಡಿಯಾ ಫ್ಲಾಗ್ ಕಲರ್ ಬಟ್ಟೆ ಹಾಕ್ಕೊಂಡಿದ್ದಾರೆ ಅನ್ನಿಸ್ತು ನನಗೆ. ಇನ್ನು ಇಲ್ಲಿ ನೋಡ್ಬೋದು ಎಲ್ಲ ಮಕ್ಕಳೇ ಎಳಿತಾ ಇರೋದು. ಚಿಕ್ಕದೇ ಸ್ವಲ್ಪ ಫಸ್ಟ್ ಟೈಮ್ ಅಲ್ವ, ಮಕ್ಕಳು ಎಳೆಯೋ ಥರ ಇರಲಿ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ರೆಡಿ ಮಾಡಿಬಿಟ್ಟು ಎಳಿತಾ ಇರೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳು ಅದನ್ನೆಲ್ಲ. ಹೊಸದಲ್ಲ, ಇನ್ನು ಫಸ್ಟ್ ಟೈಮ್ ಅಲ್ವ ಈ ರೀತಿ ಮಾಡ್ತಾ ಇರೋದು. ಇನ್ನು ಕೃತಿಕಾಗೂ ಒಂದು ಟೂ ಮಿನಿಟ್ಸ್ ಆದರೂ ಆ ಥರ ಕೈ ಇಟ್ಸೋಣ ಸ್ವಲ್ಪ ಒಳ್ಳೇದಾಗುತ್ತೆ ಅಂತೇಳಿ ಅವಳಿಗೂ ಹೇಳ್ದೆ, ಸ್ವಲ್ಪ ಹೊತ್ತು ಎಳಿ ನೀನು ಅಂತ ಹೇಳ್ಬಿಟ್ಟು. ಸೊ ಅವಳು ಒಂದು ಫೈವ್ ಮಿನಿಟ್ಸ್ ಆ ಥರ ನಡ್ಕೊಂಡು ಬಂದ್ಲು. ಬಟ್ ತುಂಬ ದೂರ ನಡ್ಕೊಂಡು ಹೋಗಿದ್ದು, ಹಾಗಾಗಿ ಒಂದು ಫೈವ್ ಮಿನಿಟ್ಸ್ ನಡೆದ್ಲಷ್ಟು. ಆಮೇಲೆ ಎಲ್ಲರೂ ತುಳಿತಾ ಇದ್ದಾರೆ, ದೊಡ್ಡವರೆಲ್ಲ ಇದ್ದಾರಲ್ವ ಅಲ್ಲಿ. ಸೊ ಅವಳಿಗೂ ಸ್ವಲ್ಪ ನಡೆಯೋಕ್ಕೆಲ್ಲ ಕಷ್ಟ ಅನ್ನಿಸ್ತು. ಹಾಗಾಗಿ ಅವರಪ್ಪ ಕೊಟ್ಬಿಟ್ಟು. ಅದು ಅಲ್ಲದೆ ತುಂಬ ಅಂದರೆ ತುಂಬ ಬಿಸಿಲು. ಇದು ಏನು ಫೈವ್ ಓ ಕ್ಲಾಕಲ್ಲಿ ಸ್ಟಾರ್ಟ್ ಮಾಡಿದ್ದು, ಆದರೂ ತುಂಬ ಬಿಸಿಲಿತ್ತು. ತುಂಬ ಅಂದರೆ ಈ ಹೀಟ್ ಜಾಸ್ತಿ ಇತ್ತು. ಪಾಪ ಮಕ್ಕಳು ಒನ್ ಅವರು ಫುಲ್ ಪಾರ್ಕ್ ಎಲ್ಲ ರೌಂಡ್ ಹಾಕಿರೋದು. ಒನ್ ಅವರ್ ಆಯಿತು ಅವ್ರ ಮಕ್ಕಳೆಲ್ಲ ಫಸ್ಟ್ ಸ್ಟಾರ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಒನ್ ಅವರ್ ಆಯಿತು. ಬಟ್ ತುಂಬ ಕಷ್ಟ ಅನ್ನಿಸ್ತು ಮಕ್ಕಳಿಗೆಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಫೈವ್ ಓ ಕ್ಲಾಕ್ ಆದರೂ ಅಷ್ಟು ಬಿಸಿಲಿತ್ತು, ನಮಗೆ ಇರೋಕ್ಕಾಗಿಲ್ಲ, ದೊಡ್ಡವ್ರಿಗೆ ಎಷ್ಟು ಬಿಸಿಲು ಅನ್ನಿಸ್ತಾ ಇತ್ತು. ಆದರೂ ಮಕ್ಕಳು ಫುಲ್ ಆ ಕೈ ಬಿಡ್ ಆ ಹಗ್ಗನ ಬಿಡಲೇ ಇಲ್ಲ ಮಕ್ಕಳು, ಹಾಗೆ ಇಟ್ಕೊಂಡಿದ್ದಾರೆ, ಎಳಿತಾನೇ ಇದ್ದಾರೆ. ಸ್ವಲ್ಪ ಚೆನ್ನಾಗಿತ್ತೆಲ್ಲ, ನನಗೂ ಇಷ್ಟ ಆಯಿತು. ಫಸ್ಟ್ ಟೈಮ್ ಅಲ್ವಾ ಈ ಥರ ಎಲ್ಲ ನೋಡಿದ್ದು. ನನಗೂ ಒಂದು ಎರಡು ಮೂರು ಸತಿ ಬಂದಿದ್ದೆ ನಾನು ಇಲ್ಲಿ ಇಸ್ಕಾನ್ಗೆ. ಇನ್ನಿದು ಜನಾರ್ದನ್ ರಥಯಾತ್ರೆ ಕೇಳಿದ್ದೀನಿ ಅಷ್ಟೇ, ಯಾವತ್ತೂ ನೋಡಿಲ್ಲ, ಯಾವ ರೀತಿ ಇರುತ್ತೆ ಅಂತಲೂ ನೋಡಿರಲಿಲ್ಲ ನಾನು. ಸೊ ಆ ದೇವರು ಎಲ್ಲ ಯಾವ ರೀತಿ ಇರುತ್ತೆ ಏನು ಅಂತ ಹೇಳಿ ಏನೂ ನೋಡಿರಲಿಲ್ಲ. ಸೊ ಇವಾಗೆಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು, ತುಂಬ ಚೆನ್ನಾಗಿ ಮಾಡಿದ್ರು.
Jai Jagannath, Jai Jagannath, Jai Baladev, Jai Subhadra. Jai Jagannath, Jai Jagannath, Jai Baladev, Jai Subhadra. Jai Jagannath, Jai Jagannath, Jai Baladev, Jai Subhadra. Jai Jagannath, Jai Jagannath, Jai Baladev, Jai Subhadra.
ಇನ್ನು ಫುಲ್ ಒಂದು ರೌಂಡೆಲ್ಲ ಆದಮೇಲೆ ತಗೊಂಡು ಬಂದು ಅಲ್ಲಿ ಒಂದು ಟೆಂಟ್ ಹಾಕಿದ್ರು. ಆ ಟೆಂಟ್ ಕೆಳಗಡೆ ಕೃಷ್ಣ ಹಾಗೆ ಇದು ಈ ಮೂರು ದೇವರು ಜನಾರ್ದನ ಆ ದೇವ್ರದ್ದು ಮೂರೂ ಅಲ್ಲಿ ಜೋಡಿಸಿ ಪೂಜೆ ಎಲ್ಲ ಮಾಡಿಕೊಟ್ರು. ಎಲ್ಲರಿಗೂ ಬಂದಿರೋರಿಗೆಲ್ಲ ಪೂಜೆ ಮಾಡಿ ಹೂವು ಎಲ್ಲ ಕೊಟ್ಟರು. ಇನ್ನು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕೊಟ್ಟರು. ಯಾಕಂದರೆ ಅಲ್ಲೇ ಸ್ವಲ್ಪ ಇವರೇನೆ ಸ್ವಲ್ಪ ಅನ್ಲೈಕ್ ಏನಂದರೆ ಬಟ್ಟೆ ಶಾಪು, ಸ್ನ್ಯಾಕ್ಸು, ಆ ಥರ ಎಲ್ಲ ಗಿಫ್ಟ್ ಶಾಪ್ಸು ಎಲ್ಲ ಈ ಥರ ಟೆಂಟ್ ಹಾಕ್ಬಿಟ್ಟು ಇಟ್ಟಿದ್ರು. ಸೊ ಯಾರಿಗಾದ್ರೂ ಬೇಕೋರೆಲ್ಲ ತಗೋಬೋದು. ಅದಕ್ಕೋಸ್ಕರ ಅವ್ರು ಸ್ವಲ್ಪ ಪ್ರಸಾದ ಸ್ವಲ್ಪ ಲೇಟಾಗಿ ಕೊಡೋಣ ಅಂತ ಹೇಳ್ಬಿಟ್ಟು, ಇದು ಯಾರು ತಿನ್ನೋರು ಇರ್ತಾರಲ್ವ ಅಂತ ಹೇಳ್ಬಿಟ್ಟು ತಗೊತಾರೆ ದುಡ್ಡಿಗೆ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ, ಅದು ಟೆಂಪಲ್ಗೆ ಹೋಗುತ್ತೆ ಈ ಮನಿ ಎಲ್ಲನೂ. ಅದಕ್ಕೆ ಯಾರು ಫಸ್ಟ್ ಪ್ರಸಾದ ಯಾರಿಗೂ ಕೊಟ್ಟಿಲ್ಲ. ಆಮೇಲೆ ಇದೆಲ್ಲ ಆದಮೇಲೆ ಪ್ರಸಾದ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ನೋಡ್ಬೋದು ಮಕ್ಕಳಿಗೆ ಅಂತೇಳಿ ಸಮೋಸ, ಬಜ್ಜಿ, ಕಪ್ ಕೇಕ್ಸು, ಕುಕ್ಕೀಸು ಎಲ್ಲ ಥರದ್ದು ಮಾರ್ತಾಯಿದ್ರು. ಇನ್ನು ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು. ಒಂದು ಫೈವ್ ಮೆಂಬರ್ಸು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ರು, ಅಷ್ಟು ಚೆನ್ನಾಗಿ ರೆಡಿನೂ ಆಗಿದ್ದರು. ಬಟ್ ತುಂಬ ಬಿಸಿಲಿತ್ತು. ಆದರೂ ಆ ಬಿಸಿಲಲ್ಲಿ ಒಂದು ಹಾಫ್ ಆನ್ ಅವರ್ ಮಾಡಿದ್ದಾರೆ ಅವ್ರು ಡ್ಯಾನ್ಸ್ ಅಂತೂ ನಾನ್ ಸ್ಟಾಪಾಗಿ ಮಾಡ್ತಾನೇ ಇದ್ದಾರೆ ಹಾಫ್ ಆನ್ ಅವರು. ಬಟ್ ತುಂಬ ಚೆನ್ನಾಗಿತ್ತು. ನಾನು ಇಡ್ಬೋದಾಗಿತ್ತು, ಆದರೆ ನಾನು ಸರಿಯಾಗಿ ಶೂಟ್ ಮಾಡೋಕ್ಕೂ ಆಗಿಲ್ಲ. ಕೃತಿಕಾ ಬೇರೆ ಇದ್ಲು, ಅದು ಅಲ್ಲದೆ ಕಾಪಿರೈಟ್ ಬರುತ್ತೆ, ಇಟ್ಟರು ವೇಸ್ಟ್ ಯಾಕೆ ಅಂತ ಹೇಳ್ಬಿಟ್ಟು ನಾನು ಅಷ್ಟಾಗಿ ಶೂಟ್ ಮಾಡೋಕ್ಕೋಗಿಲ್ಲ. ಸುಮ್ಮನೆ ಅಲ್ಲಲ್ಲಲ್ಲಿ ಕೊಡ್ತೀನಿ ಹಾಡಷ್ಟೇ, ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ, ಜಾಸ್ತಿ ಇಡೋಕ್ಕಾಗಿಲ್ಲ. ಬಟ್ ತುಂಬ ಚೆನ್ನಾಗಿ ಮಾಡಿದ್ರು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಐಸ್ ಓಪನ್ ಮಾಡೋಕ್ಕೆ ಸಹ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಆದರೂ ಆ ಬಿಸಿಲಲ್ಲಿ ಆಡ್ತಾಯಿದ್ದಾರೆ. ಚಪ್ಪಲಿ ಬೇರೆ ಇಲ್ಲ, ಕೆಳಗಡೆ ಬೇರೆ ಫುಲ್ ಕಾಲು ಉರಿತಾ ಇರುತ್ತೆ ಆ ಬಿಸಿಲಿಗೆ. ಅಷ್ಟು ಬಿಸಿಲಲ್ಲಿ ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಮಾಡಿದ್ರು ಇವರು ಎಲ್ಲನೂ. ನೆಕ್ಸ್ಟ್ ಈ ಪ್ರೋಗ್ರಾಮ್ ಎಲ್ಲ ಆದಮೇಲೆ ಅವರು ಪ್ರಸಾದ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಪ್ರಸಾದ ಅರೇಂಜ್ ಮಾಡಿದ್ರು. ಅದು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನೋಡ್ಬೋದು ಅದೆಲ್ಲನೂ ಫುಲ್ಲು ಯಾರ್ಯಾರು ಬೇಕೋ ಸ್ನ್ಯಾಕ್ಸ್ ಎಲ್ಲ ತಗೊಂಡಾದಮೇಲೆ ಮತ್ತೆ ಒನ್ ಅವರ್ ಆದಮೇಲೆ ಇದು ಪ್ರಸಾದ ಕೊಡ್ತಾ ಇದ್ದಿದ್ದು. ಇನ್ನು ಮಕ್ಕಳೆಲ್ಲ ಜಿಶು ಅವರೆಲ್ಲನೂ ಅಲ್ಲಿ ಪ್ಲೇ ಗ್ರೌಂಡ್ ಇದೆ, ಸೊ ಅಲ್ಲಿಗೆ ಹೋಗಿದ್ರು ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಬಂದಿದ್ದು ಅವ್ರ ಅಣ್ಣ ಬಂದಿದ್ದು ನೋಡಿಬಿಟ್ಟು ಫುಲ್ ಹೋಗಿ ಓಡೋಗಿ ಹಗ್ ಮಾಡ್ಕೊಂಡ್ಲು ಕೃತಿಕಾ. ಇಷ್ಟೊತ್ತು ನನ್ನ ಹತ್ರ ಇದ್ದರು, ಅವ್ರ ಅಣ್ಣ ಕಾಣಿಸಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲ ಅಷ್ಟೇ ಸಿಂಪಲಾಗಿ ಕೊಟ್ಟಿದ್ರು, ಬಟ್ ಚೆನ್ನಾಗಿತ್ತು. ಒಂದು ಸ್ವೀಟು, ಚೆನ್ನಾಗಿ ಕರಿ, ಪೀಸ್ ಪಲಾವು, ಒಂದು ಚಟ್ನಿ, ಪಿಕ್ಕಲ್ ಇಷ್ಟೇ ಕೊಟ್ಟಿದ್ದಿದ್ದು. ಅದು ತುಂಬ ಚೆನ್ನಾಗಿತ್ತು. ಜಾಸ್ತಿ ಕೊಟ್ಟರು ವೇಸ್ಟ್ ಮಾಡ್ತಾರೆ, ಇಷ್ಟಿಷ್ಟು ಕೊಟ್ಟರೆ ಸಾಕು.
ಎಲ್ಲ ಕಂಪ್ಲೀಟ್ ಮಾಡಿದ್ರು. ಮಕ್ಕಳು ಸಹ ಅಷ್ಟೇ, ಏನೂ ಬಿಡಲಿಲ್ಲ, ಎಲ್ಲ ಕಂಪ್ಲೀಟ್ ಮಾಡಿದ್ರು. ಅದಾದಮೇಲೆ ಮತ್ತೆ ಹೋಳಿ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಕೆನಡಾದಲ್ಲಿ ಈ ಸಮ್ಮರಲ್ಲೇ ಹೋಳಿ ಮಾಡಿಕೊಡೋದು, ಯಾಕಂದರೆ ವಿಂಟರ್ ಟೈಮ್ ಕರೆಕ್ಟಾಗಿ ಚಳಿ ಚಳಿ ಇರುತ್ತೆ, ಇನ್ನೂ ಸ್ವಲ್ಪ ಚಳಿ ಇರುತ್ತೆ, ಆ ಟೈಮಲ್ಲಿ ಹೋಳಿ ಬರುತ್ತೆ. ಅವಾಗ ಯಾರು ಅಷ್ಟು ಔಟ್ಸೈಡ್ ಬಂದು ಮಾಡ್ಕೊಳಲ್ಲ, ಈ ಥರ ಸಮ್ಮರ್ ಟೈಮಲ್ಲಿ ಮಾಡ್ಕೊತಾ ಇರ್ತಾರೆ ಅವಾಗ ಅವಾಗ ಈ ಟೈಮ್ ನೋಡಿಕೊಂಡು, ಅಂದರೆ ಸ್ಯಾಟರ್ಡೆ ಸಂಡೇ ಆಮೇಲೆ ಫಿಫ್ಟೀನ್ ಡೇಸ್ ಬ್ಯಾಕೆಲ್ಲ ಒಂದು ಒಂದು ಪ್ಲೇಸಲ್ಲಿ ಮಾಡಿದ್ರು, ಮತ್ತೆ ಇವತ್ತು ಇಲ್ಲಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಗೆ ಹೇಳಿದ್ಲು ರೇಖಾ ನನಗೆ ಈ ಥರ ಹೋಳಿ ಅನ್ಕೊತಾ ಇದ್ದಾರೆ ಅಂತ, ಬಟ್ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಡ್ರೆಸ್ಸು ಚೇಂಜ್ ಆದರೂ ಮಾಡ್ಕೊಂಬರ್ತಾಯಿದ್ದೆ. ಜಿಶು ಪ್ಯಾಂಟ್ ಸಹ ವೈಟು, ನನ್ನ ಡ್ರೆಸ್ ಸಹ ವೈಟ್ ಕಲರ್ ಇದೆ.
Don't come in my car. Ah, let them come by walk. Hey, hey, careful. Jishu, Jishu, don't put it on. No, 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 no. Jishu, put Jishu. No.
ಇನ್ನು ನಾವೇನು ಆಡಲ್ಲ ಹೇಳು, ಬರೀ ಮಕ್ಳು ಮಕ್ಳು ಆಡೋದು ಅಂತ ಅಂದ್ಕೊಂಡಿದ್ದೆ ನಾನು ಫಸ್ಟಲ್ಲಿ. ಮಕ್ಕಳು ಸ್ಟಾರ್ಟ್ ಮಾಡಿದ್ರು, ಆಮೇಲೆ ಸ್ವಲ್ಪ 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 ಆ ಥರ ಮುಖಕ್ಕೆ ಆ ಥರ ಅವರೆಲ್ಲ ಬಂದು ಹ್ಯಾಪಿ ಹೋಲಿ ಅಂತ ಹೇಳ್ಬಿಟ್ಟು ಮುಖಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋದ್ರು. ಎಲ್ಲರೂ ಸ್ಟಾರ್ಟ್ ಮಾಡಿದ್ರು, ದೊಡ್ಡವ್ರು ಸಹ. ಫುಲ್ಲು ಎಷ್ಟು ಚೆನ್ನಾಗಿ ಆಡ್ವಿ ಅಂದರೆ ನಾವು ತುಂಬ ಅಂದರೆ ಎಷ್ಟೋ ವರ್ಷಗಳಾದಮೇಲೆ, ಅಂದರೆ ಲೈಕ್ ಕಾಲೇಜ್ ಟೈಮಲ್ಲೇ ನಾನು ಆ ಹೋಲಿ ಆಡಿದ್ದು. ಅಂದರೆ ಅದೇ ಫಸ್ಟು ಅದೇ ಲಾಸ್ಟು ಆಡಿದ್ದು ನಾನು, ಮತ್ತು ಯಾವತ್ತೂ ಆಡಿಲ್ಲ ನಾನು ಹೋಲಿ. ಆಮೇಲೆ ಇಷ್ಟು ವರ್ಷಗಳ ನಂತರ ಇವತ್ತು ಆಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್ ಎಲ್ಲ ಯಾರು ಏನು ಏನೂ ನೋಡಿಲ್ಲ, ಎಲ್ಲರಿಗೂ ಕಲರ್ಸ್ ಹಾಕ್ಕೊಂಡು. ಇನ್ನು ಮಕ್ಕಳಂತೂ ಫಸ್ಟ್ ಟೈಮ್ ಮಕ್ಕಳಿದೆಲ್ಲ ಹೋಲಿ ಅದೆಲ್ಲ ನೋಡ್ತಾ ಇರೋದು. ಯಾವತ್ತೂ ನಾವು ಹೋಗಿಲ್ಲ, ಸ್ವಲ್ಪ ಚಳಿ ಇರುತ್ತೆ ಅಂತೇಳಿ ಹೋಲಿ ಟೈಮಲ್ಲಿ ಎಲ್ಲಿಗೂ ಔಟ್ಸೈಡ್ ಹೋಗ್ತಿರ್ಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಮಕ್ಳಿಗೂ ಆಡ್ತಾ ಇರೋದು. ಅವ್ರು ಅದು ಅಲ್ಲದೆ ಅವರು ಫುಲ್ ಕಲರ್ಸು ಮಕ್ಳ ಕೈಯಲ್ಲಿ ಆಗೋಗ್ತಾಯಿದ್ರು. ಫುಲ್ ಪ್ಯಾಕೆಟ್ಸ್ ಪ್ಯಾಕೆಟ್ಸ್ ತಂದು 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 ಕೊಡ್ತಾನೇ ಇದ್ದಾರೆ, ಮಕ್ಳು ಆಡ್ತಾನೇ ಇದ್ದಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳು. ಸೊ ನಾವು ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ರಾ ಕೃತಿಕಾ ಉಚ್ಚಿ వచ్చే. ನೋ ಕೃತಿಕಾ ನೋ. ಏ ಬೇಡ ಬೇಡ, ಲಡ್ಡು ಬೇಡ, ಲಡ್ಡು ಬೇಡ, ನೋ ಬೇಡ ಬೇಡ. ಹ್ಮ್ ಅಣ್ಣಗ ಹಾಕು, ಅಣ್ಣಗೆ ಅಣ್ಣಗ ಹಾಕು. ಮತ್ತೆ ಕಡೆ ಹಾಕು, ಅಣ್ಣಗೆ ಹಾಕು, ಅಣ್ಣಗೆ. ರೇಖಾ ರೇಖಾ ಈ ಕಡೆ ಒಂದು ಹೇಳು. ಇನ್ನು ಕೃತಿಕಾ ಗೊತ್ತಿಲ್ಲ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಅವಳು ಕೊಟ್ಟರೆ ಕೈಯಲ್ಲಿ ಇಟ್ಕೊಂಡಿದ್ಲು. ಆಮೇಲೆ ತೋರಿಸ್ದೆ ನಾನು ಈ ರೀತಿ ಆಗಬೇಕು ಅಂತೇಳಿ. ಇನ್ನು ಮನೆಗೆ ಹೋಗೋವರೆಗೂ ಹಾಕ್ತಾನೆ ಇದ್ದಾಳೆ, ಮನೆಗೆ ಸಹ ಹೋಗೋದು ಬೇಡ ಅಂತ ಫುಲ್ ಅಳ್ತಾ ಇದ್ದಾಳೆ. ಅಷ್ಟು ಅವಳು ಕಲ್ತ್ಕೊಬಿಟ್ಲು ಹೋಳಿ ಹಾಕೋದೆಲ್ಲನೂ. ಇನ್ನು ಲಾಸ್ಟ್ ನೈನ್ ಓ ಕ್ಲಾಕ್ ಆಗಿದೆ ಅಂತ ಹೇಳ್ಬಿಟ್ಟು ಅವಾಗ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡ್ಬೋದು ನೈನ್ ಓ ಕ್ಲಾಕಲ್ಲಿ ಎಷ್ಟು ಬೆಳಕಿದೆ ಅಂತ ಹೇಳ್ಬಿಟ್ಟು. ಇನ್ನು ನೈನ್ ಓ ಕ್ಲಾಕಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಕಾರೆಲ್ಲ ಫುಲ್ಲು ಗಲೀಜು, ಯಾವ ರೀತಿ ಅಂದರೆ ಫುಲ್ ಕಲರ್ ಕಲರ್ ಆಗಿಬಿಟ್ಟಿದೆ ಕಾರೆಲ್ಲನೂ. ಅವತ್ತು ನಮ್ಗೆ ಅನಿಸಿಲ್ಲ, ಕಾಣಿಸಿಲ್ಲ ಅಷ್ಟು. ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋದ ಕಾರಲ್ಲಿ ನೋಡಿದ್ರೆ full colour colour car full. So ಇದಿಷ್ಟ ಆಗುತ್ತೆ ಇವತ್ತಿನ ವಿಡಿಯೋ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ. Thank you, bye.